ಬಸಾಪುರದ ಶಾಲೆಯ ಮಕ್ಕಳಿಗೆ, ಆ, ಒಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡಿದ್ವಿ. ನಾಳೆ ಬಂದು ಬಡವರ ಮಕ್ಕಳು ಕೂಡ ಇಂಜಿನಿಯರ್ ಡಾಕ್ಟರ್ ಆಗಬಾರ್ದ ಅಂತ ಒಂದು ಘೋಷಣೆ ಹೇಳಿ ಸರ್ಕಾರಿ ಪಿ ಯು ಸೈನ್ಸ್ ಕಾಲೇಜುಗಳಲ್ಲಿ ನೀಟ್, ಸಿ ಇ ಟಿ ಮತ್ತು ಜೆ ಇ ಇ ಪರಿಣಾಮಕಾರಿಯಾಗಿ ತರಬೇತಿ ನೀಡ್ರಿ ಅಂತ ಒತ್ತಾಯ ಮಾಡೋದ್ರ ಮುಖಾಂತರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಮೂವತ್ತನೇ ತಾರೀಕು ಬೆಳಿಗ್ಗೆ ಕುವೆಂಪು ಆಶಯದ ಮಂತ್ರ ಮಾಂಗಲ್ಯ ಮದುವೆ ಮಾಡ್ತಾ ಇದೀವಿ. ಆ, ಎರಡು ಜೋಡಿ ಮದುವೆ ಮಾಡ್ತಾ ಇದೀವಿ. ಆ ಸಾಯಂಕಾಲ ಆ, ಜಾನಪದ ನೃತ್ಯ ಸ್ಪರ್ಧೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮಗೆ ಸಹಕಾರ ನೀಡಿ ಪ್ರಚಾರ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯನ ಬಸವಪ್ರಭು ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ. ಉದ್ಘಾಟನೆ ಪ್ರಭಾ ಮಲ್ಲಿಕಾರ್ಜುನ್ ಅವರು.
ಇನ್ವಿಟೇಷನ್ ಇಲ್ಲ.
ಸೆಲೆಬ್ರಿಟಿಗಳು ಅವರು ಮಾಡ್ತಾ ಇದ್ರು. ಪ್ರಪ್ರಥಮ ಬಾರಿಗೆ ಹಳ್ಳಿಗಳಲ್ಲಿ ಹೋಗಿ ಆ ತಂದೆ ತಾಯಿಗಳಿಗೆ ಮನವರಿಕೆ ಮಾಡಿ ಕುವೆಂಪು ಅವರ ಆಶಯ ಏನಿತ್ತು, ಈ ಒಂದು ದುಡ್ಡು ವೆಚ್ಚ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅದನ್ನ ಮನವರಿಕೆ ಮಾಡಿ ಎರಡು ಜೋಡಿಗಳನ್ನ ಯಶಸ್ವಿಯಾಗಿ ಒಪ್ಪಿಸಿ ನಾವು ಮಂತ್ರ ಮಾಂಗಲ್ಯದ ಕಾರ್ಯಕ್ರಮನ ಇಟ್ಕೊಂಡಿದೀವಿ. ಬೆಳಿಗ್ಗೆ ಒಂದು ಹತ್ತುವರೆಗೆ ಸರ್,
ಅವತ್ತು ಯಾವತ್ತು
ಆ, ಮೂವತ್ತನೇ ತಾರೀಕು ಸರ್, ಮೂವತ್ತನೇ ತಾರೀಕು. ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಮರಳಿ ಮನಸ್ಸಾಗಿದೆ ಅಂತ ಸಿನಿಮಾದ ಟೀಸರ್ ಕೂಡ ಬಿಡುಗಡೆ ಮಾಡ್ತಾ ಇದ್ವಿ.
ಈ ಪಿಕ್ಚರ್ ಬಿಡುಗಡೆ, ಟೀಸರ್ ಬಿಡುಗಡೆ ಯಾಕೆ ಅಂತ ಹೇಳಿದ್ರೆ, ಪಿಕ್ಚರ್ ನ ನಿರ್ಮಾಪಕರು ದಾವಣಗೆರೆ ಅವರು. ಸೊ ದಾವಣಗೆರೆಯವರು ಅವರು ಹೊಸ ಪ್ರಯತ್ನದಲ್ಲಿ ಮಾಡಿದ್ರಿಂದ ಮರಳಿ ಮನಸ್ಸಾಗಿದೆ ಅಂತ ಹೇಳಿ ಆ ಪಿಕ್ಚರ್ ರಿಲೀಸ್, ಟೀಸರ್ ಕೂಡ ರಿಲೀಸ್ ಇದೆ.
ದಾವಣಗೆರೆ ನಿರ್ಮಾಪಕ. ಅದು ನಾಳೆ ಮಾತ್ರ ದಯಮಾಡಿ ತಾವು ಎಲ್ಲರೂ ಬಂದು ಬಡವ್ರ ಮಕ್ಕಳು ಕೂಡ ಇಂಜಿನಿಯರ್ ಡಾಕ್ಟರ್ ಆಗ್ಬೇಕು ಅನ್ನೋದು ಒಂದು ನಮ್ಮ ಎರಡು ವರ್ಷದ ಸತತ ಹೋರಾಟ. ಈಗೇನೋ ಒನ್ ಅವರ್ ಕೊಡ್ತಾ ಇದ್ದಾರೆ, ಅದು ಸಾಕಾಗಲ್ಲ.
ಪ್ರೊಟೆಸ್ಟ್ ಎಲ್ಲಿಂದ ಇದೆ?
ಆ, ಅಂಬೇಡ್ಕರ್ ವೃತ್ತದಿಂದ ಎ ಸಿ ಕಚೇರಿವರೆಗೆ.